ಪರಿಶಿಷ್ಟ ಜಾತಿ ಪಂಗಡ ಬಿಜೆಪಿ ಜೊತೆ: ರಾಮ ಏದಾರ್. ಎಸ್ಸಿ ಸಮುದಾಯ ಮತ್ತು ಪರಿಶಿಷ್ಟ ಪಂಗಡ ಈ ಬಾರಿ ಬಿಜೆಪಿಗೆ ರಾಜಕೀಯ ಬೆಂಬಲ ನೀಡಲಿದೆ. ಹಿಂದೂ ಧರ್ಮ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಶಬರಿಮಲೆಯಲ್ಲಿ ಲೂಟಿ ಹಾಗೂ ಅನಾಚಾರ ಮಾಡಿರುವ ಎಡರಂಗ ಎಸ್ಸಿ ಸಮುದಾಯದ ವೋಟನ್ನು ಮುಸ್ಲಿಂ ಲೀಗ್ಗೆ ಹಾಕಿಸುವ ಕಾಂಗ್ರೆಸ್ ಕುತಂತ್ರಕ್ಕೆ ಇನ್ನು ಪರಿಶಿಷ್ಟ ಜಾತಿ ಸಮುದಾಯ ಬಲಿ ಆಗುವುದಿಲ್ಲ ಎಂದು ಎಸ್ಸಿ ಮೋರ್ಚಾ ಮಂಜೇಶ್ವರ ಮಂಡಲ ಅಧ್ಯಕ್ಷ ರಾಮ ಏದಾರ್ ಮಂಡಲ ಸಭೆಯಲ್ಲಿ ಹೇಳಿದರು. ದೇಶದಲ್ಲಿ ಬುಡಕಟ್ಟು ವಿಭಾಗದ ವ್ಯಕ್ತಿಯನ್ನು ರಾಷ್ಟ್ರಪತಿ ಮಾಡಿದ್ದು, ಸಮುದಾಯದವರು ಅತಿ ಹೆಚ್ಚು ಶಾಸಕರು, ಸಂಸದರು ಇರುವ ಪಕ್ಷ ಬಿಜೆಪಿ. ಬಿಜೆಪಿಯಲ್ಲಿ ಮಾತ್ರ ಸಾಮಾಜಿಕ ನ್ಯಾಯ ಇದೆ ಎಂದು ಅವರು ಹೇಳಿದರು. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಮಣಿಕಂಠ ರೈ, ಜಿಲ್ಲಾ ಕಾರ್ಯದರ್ಶಿ ಮಧು ಒಳಪ್ಪಿಲ್, ಎಸ್ಸಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಎಕೆ ಕಯ್ಯಾರ್, ಮಂಜೇಶ್ವರ ಮಂಡಲ ಬಿಜೆಪಿ ಅಧ್ಯಕ್ಷ ಆದರ್ಶ್ ಬಿಎಂ, ಮುಖಂಡರಾದ ರಮೇಶ್ ಅಟ್ಟೆಗೋಳಿ, ಯತಿರಾಜ್ ಶೆಟ್ಟಿ, ಪ್ರಮೋದ್ ಕುಂಡೇರಿ, ಭಾಸ್ಕರ್ ಪೊಯ್ಯೆ ಉಪಸ್ಥಿತಿ ಇದ್ದರು. ಸಂದೇಶ್ ಪೆರುವೋಡಿ ಸ್ವಾಗತಿಸಿ ವಂದಿಸಿದರು. ಎಸ್ಸಿ ಮೋರ್ಚಾ ಮಂಡಲ ಸಮಿತಿ ಪದಾಧಿಕಾರಿಗಳ ಘೋಷಣೆ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ರಮೇಶ್ ಬಾಕ್ರಬೈಲ್, ಶೇಖರ ಎರ್ಮುಡೆಲ್, ರಾಮ ಚಿಗುರುಪಾದೆ, ಪ್ರಧಾನ ಕಾರ್ಯದರ್ಶಿಗಳಾಗಿ ಮಾಧವ ನೀರೊಳಿಕೆ, ನಾರಾಯಣ ಚಿನಾಳ, ಕಾರ್ಯದರ್ಶಿಯಾಗಿ ಸಂಧ್ಯಾ ತೂಮಿನಾಡ್, ಶ್ರೀಧರ ಕಡಂಬಾರ್ ಹಾಗೂ 12 ಸಮಿತಿ ಸದಸ್ಯರುಗಳನ್ನು ನೇಮಕಗೊಳಿಸಲಾಯಿತು.